Jagadish Shekhara Naik ದೇಶ ಸೇವೆಗೆ ಹೊಸ ಭಾಷ್ಯ ಬರೆದ ಸಾಮಾಜಿಕ ಬದಲಾವಣೆ ದೋಣಿಯ ನಾವಿಕ. ಬೆಳಗಾವಿಯ ಘಟಪ್ರಭದವರಾದ ಜಗದೀಶ್ ಶೇಖರ ನಾಯ್ಕ ಅವರು ಗ್ರಾಮ ವಿಕಾಸ ಸೊಸೈಟಿಯ ಅಧ್ಯಕ್ಷರಾಗಿ ಯುವ ಪೀಳಿಗೆಗೆ ಕೌಶಲ್ಯ ತರಬೇತಿ ನೀಡುತ್ತಾ ಅವರ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕುತ್ತಿದ್ದಾರೆ. ಇವರ ಕಾರ್ಯಕ್ಕೆ ಸ್ಕಿಲ್ ಇಂಡಿಯಾ ಹೊಸ ಅಭಿಯಾನದಿಂದ ಅದ್ಭುತ ಸ್ಪಂದನೆ ಸಿಕ್ಕಿದೆ. ಹದಿನೆಂಟು ರಾಜ್ಯಗಳಲ್ಲಿ ಮುನ್ನೂರ ನಲವತ್ನಾಲ್ಕು ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳನ್ನು ತೆರೆದು ಲಕ್ಷಾಂತರ ಜನರಿಗೆ ತರಬೇತಿ ನೀಡಿದ್ದಾರೆ. ಗುರು ವಿಕಾಸ ಆಯಾಮದಡಿ ಶಿಕ್ಷಕರಿಗೆ, ಮಹಿಳಾ ವಿಕಾಸ ಆಯಾಮದಡಿ ಹನ್ನೊಂದು ಸಾವಿರ ಗ್ರಾಮೀಣ ಭಾಗದ ಮಹಿಳೆಯರಿಗೆ ವೃತ್ತಿ ತರಬೇತಿ ನೀಡಿದ್ದಾರೆ. ಧಾರವಾಡದಲ್ಲಿ ಇಪ್ಪತ್ತಾರು ಸಾವಿರಕ್ಕೂ ಹೆಚ್ಚು ಜನರಿಗೆ ಅಗ್ನಿಹೋತ್ರ ಮಾಡುವ ವಿಧಾನ ಕಲಿಸಿಕೊಟ್ಟು ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ನಲವತ್ತಾರು ಸಾವಿರ ಅಭ್ಯರ್ಥಿಗಳ ಕೌಶಲ್ಯ ವೃತ್ತಿ, ಒಂಬತ್ತು ಸಾವಿರ ಜನರಿಗೆ ಉದ್ಯೋಗ ಅವಕಾಶ ಕಲ್ಪಿಸಿದ್ದಾರೆ. ಇವರ ಗುರುತರ ಸೇವೆಗೆ Best Social Enterprise Award, India Leadership Award for Skill Development, Economic Times Award, Featured Men Leader Award, O J T Business Leader of the Year ಸೇರಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಇವರ ಮುಡಿಗೇರಿವೆ. ಇದೀಗ ಜಗದೀಶ್ ಶೇಖರ ನಾಯ್ಕ ಅವರ ಸೇವೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna International award ನೀಡಿ ಸನ್ಮಾನಿಸಲಾಗುತ್ತಿದೆ.